ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜಾತಕದಲ್ಲಿ ಸ್ತ್ರೀ ಶಾಪ, ಓಕೆ, ಸ್ತ್ರೀ ದೋಷ. ಸೊ ಸ್ತ್ರೀ ದೋಷ ಹೇಗೆ ಉಂಟಾಗುತ್ತೆ, ಅದಕ್ಕೆ ಮಾಡಬೇಕಾದಂಥ ಪರಿಹಾರಗಳೇನು, ಅದರ ಬಗ್ಗೆ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಲಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನೋಡಿ, ಜಾತಕದಲ್ಲಿ ಬಹಳ ವಿಶೇಷವಾಗಿ ಶುಕ್ರ ರಾಹುವಿನ ಕಾಂಬಿನೇಷನ್ ಬಂದಾಗ, ಶುಕ್ರ ಮತ್ತೆ ಶನಿಯ ಕಾಂಬಿನೇಷನ್ ಬಂದಾಗ, ಶುಕ್ರ ಕೇತುವಿನ ಕಾಂಬಿನೇಷನ್ ಬಂದಾಗ, ಶುಕ್ರ ರವಿಯ ಕಾಂಬಿನೇಷನ್ ಬಂದಾಗ, ಶುಕ್ರ ಚಂದ್ರನ ಕಾಂಬಿನೇಷನ್ ಬಂದಾಗ ಮೇ ಬಿ ಅದು ಕೆಲವೊಂದು ಬಾರಿ ನಿಮಗೆ ಸ್ತ್ರೀ ಶಾಪಕ್ಕೆ ಒಳಗಾಗುವಂತೆ ಮಾಡುತ್ತೆ. ಇಲ್ಲಿ ಸ್ತ್ರೀ ಶಾಪ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, ಸ್ತ್ರೀ ಶಾಪ ಉಂಟಾಗುವುದು ಶುಕ್ರನಿಂದ, ಓಕೆನಾ? ಸ್ತ್ರೀ ಅಂದ್ರೆ ಶುಕ್ರ, ಶುಕ್ರ ಸ್ತ್ರೀಗೆ ಕಾರಕ ಗ್ರಹ. ಹಾಗಾದ್ರೆ ಶುಕ್ರನಿಂದ ಈ ಒಂದು ಪ್ರಾಬ್ಲಮ್ ಏನಂటే ಅದು ಕ್ರಿಯೇಟ್ ಆಗುತ್ತೆ. ನೋಡಿ, ಇದು ನಿಮ್ಗೆ ವಂಶಾವಳಿಯಿಂದ ಕೂಡ ಬಂದಿರ್ಬೋದು. ಅಂದ್ರೆ ನಿಮ್ಮ ಹಿರಿಯರು ಆ ಸ್ತ್ರೀಯರಿಗೆ ಏನೋ ತೊಂದರೆ ಕೊಟ್ಟಿದ್ದಾರೆ, ದಬ್ಬಾಳಿಕೆ ಮಾಡಿದ್ದಾರೆ, ಅವ್ರಿಗೆ ದುಃಖ ಕೊಟ್ಟಿದ್ದಾರೆ, ಸೊ ಅಲ್ಲಿಂದ ಕೂಡ ನಿಮ್ಗೆ ಸಮಸ್ಯೆ ಬಂದಿರ್ಬೋದು ನಿಮ್ ಜಾತಕದಲ್ಲಿ. ಮತ್ತೆ ನೀವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಕ್ಕೆ ಅನುಗುಣವಾಗಿ ಕೂಡ ಈ ಜನ್ಮದಲ್ಲಿ ನಿಮ್ಗೆ ಶುಕ್ರ ರಾಹು, ಶುಕ್ರ ಶನಿ, ಶುಕ್ರ ಕೇತು ನಿಮ್ಮ ಜಾತಕದಲ್ಲಿ ಬಂದಿರ್ಬೋದು, ಅಥವಾ ಈ ಜನ್ಮದಲ್ಲಿ ಕೂಡ ನೀವು ಮಾಡಿರ್ಬೋದು. ಅಂತ ಕಾಂಬಿನೇಷನ್ ಇದೆ, ಬಟ್ ನಿಮ್ಗೆ ಅದು ಗೊತ್ತಾಗ್ಲಿಲ್ಲ. ಈ ಜನ್ಮದಲ್ಲಿ ಕೂಡ ನೀವು ಆ ಒಂದು ಸ್ತ್ರೀಗೆ ಸಂಬಂಧಪಟ್ಟಂತೆ ತೊಂದರೆಯನ್ನು ಕ್ರಿಯೇಟ್ ಮಾಡಿದ್ದೀರಿ ಅಂದಾಗ ಮೇ ಬಿ ಅವ್ರು ಶಾಪವನ್ನು ಹಾಕಿರ್ತಾರೆ, ಅದು ನಿಮ್ಮನ್ನ ಬಹಳ ಗಾಢ ರೀತಿಯಲ್ಲಿ ಕಾಡ್ಲಿಕ್ಕೆ ಶುರುವಾಗುತ್ತೆ. ಅಥವಾ ಈ ಪರಿಸ್ಥಿತಿ ಕೂಡ ಜಾತಕದಲ್ಲಿ ಉಂಟಾಗುತ್ತೆ. ಅಥವಾ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ನೋಡಿ, ಸ್ತ್ರೀ ಶಾಪ ಇದ್ದಾಗ ಬಹಳ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಗೆ ಅದೇನ್ ಲಕ್ಸುರಿ ಲೈಫ್ ಸಿಗ್ಬೇಕಲ್ಲ, ಅದು ಮೇ ಬಿ ಸಿಗ್ಲಿಕ್ಕೆ ಬಿಡಲ್ಲ. ಮದುವೆ ಜೀವನ ಕಂಫರ್ಟ್ ಇರ್ಬೇಕು, ಅದು ಆಗ್ಲಿಕ್ಕೆ ಬಿಡಲ್ಲ. ಕೆಲವರಿಗೆ ಮದುವೆನೇ ಆಗಲ್ಲ, ಕೆಲವರಿಗೆ ಮಕ್ಕಳಾಗೋದ್ರಲ್ಲಿ ಸಮಸ್ಯೆ, ಆ ಒಂದು ಆ ಲೈಫಲ್ಲಿ ನಿಮ್ಗೆ ಒಂದು ಫ್ಲೆಕ್ಸಿಬಿಲಿಟಿ ಅಂತ ಏನ್ ಬೇಕು ಅದು ಮೇ ಬಿ ಬರ್ಲಿಕ್ಕೆ ಬಿಡಲ್ಲ, ಕೆಲವರಿಗೆ ಮನೆ ಮಾಡ್ಲಿಕ್ಕೆ ಬಿಡಲ್ಲ. ಅಥವಾ ಈ ಪರಿಸ್ಥಿತಿ ಎಲ್ಲ ಕ್ರಿಯೇಟ್ ಆಗುತ್ತೆ ಶುಕ್ರ ಎಲ್ಲೋ ಒಂದ್ ಕಡೆ ತೊಂದರೆಗೊಳಗಾದಾಗ. ನೋಡಿ, ಶುಕ್ರ ಯಾವುದೇ ಒಂದು ರೂಪದಲ್ಲಿ ಜಾತಕದಲ್ಲಿ ಪೀಡಿತನಾಗಿದ್ದಾನೆ ಅಂದಾಗ ಅರ್ಥ ಮಾಡ್ಕೊಳ್ಬೇಕು, ಇದೆಲ್ಲ ಒಂದ್ ಕಡೆ ಸ್ತ್ರೀ ಶಾಪಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಉಂಟು ಅಂತ, ಓಕೆನಾ? ಸೊ ಇದು ವಿಷಯ. ಆ ಇದಕ್ಕೆ ಪರಿಹಾರ ಕೂಡ ಹೇಳಿಕೊಡ್ತೇನೆ, ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇನ್ನೊಂದು ವಿಚಾರವನ್ನು ನೆನ್ಪಿಟ್ಕೊಳ್ಬೇಕು. ಈಗ ನಾನು ಹೇಳಿದೆ ನಿಮ್ಗೆ, ಅಲ್ಲೆಲ್ಲ ಒಂದ್ ಕಡೆ ಶುಕ್ರ ರಾಹು, ಶುಕ್ರ ಶನಿ, ಶುಕ್ರ ಕೇತು, ಶುಕ್ರ ಚಂದ್ರ, ಆಂಧ ಶುಕ್ರ ಸೂರ್ಯ ಒಟ್ಟಿಗೆ ಬಂದಾಗ ಸ್ತ್ರೀ ಶಾಪ ಉಂಟಾಗುತ್ತೆ. ಬಟ್ ಕೆಲವೊಂದು ಬಾರಿ ಏನಾಗುತ್ತೆ, ಅದಕ್ಕೆಲ್ಲವೂ ಮೀರಿ ಜಾತಕದಲ್ಲೆಲ್ಲ ಒಂದ್ ಕಡೆ ಗುರುವಿನ ಪೊಸಿಷನ್ ಏನು ಅದು ಬಹಳ ಚೆನ್ನಾಗಿದೆ, ಅದರಿಂದಾಗಿ ಅಷ್ಟು ಶಾಪ ಇದ್ರೂ ಕೂಡ ನಿಮ್ಗೆ ಏನು ಆಗ್ಲೇ ಇಲ್ಲ, ಒಳ್ಳೆ ಮ್ಯಾರಿಡ್ ಲೈಫ್ ಇದೆ, ನಿಮ್ಗೆ ಮನೆ ಕಟ್ಟಿದ್ದೀರಾ, ಲಕ್ಸುರಿ ಅನುಭವಿಸ್ತಾ ಇದ್ದೀರಾ, ಒಳ್ಳೆ ಗಾಡಿ ಇದೆ, ವಾಹನ ಇದೆ, ತಿರುಗ್ತಾ ಇದ್ದೀರಾ, ಏನು ಸಮಸ್ಯೆ ಇಲ್ಲ ಅಂದಾಗ ಸೊ ಇದರಲ್ಲೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯ ಇಲ್ಲ. ಮತ್ತೆ ಯಾರಿಗೆಲ್ಲ ಇಷ್ಟವರೆಗೆ ಮದುವೆನೇ ಆಗಿಲ್ಲ, ಕಂಫರ್ಟ್ ಲೈಫ್ ಇಲ್ಲ, ತೊಂದರೆ ಕ್ರಿಯೇಟ್ ಆಗ್ತಾ ಉಂಟು, ಲಕ್ಸುರಿ ಲೈಫ್ ಇಲ್ಲ, ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ದುಃಖ ಅನುಭವಿಸ್ತಾ ಇದ್ದೀರಾ, ದುಡ್ಡು ಇಲ್ಲ, ಹಣಕಾಸಿಲ್ಲ, ಮದುವೆ ಆಗಿದೆ, ನಿಮ್ಮ ಸ್ತ್ರೀ ಯಾರಿರ್ತಾರೆ ಅವ್ರಿಗೆ ಸಮಸ್ಯೆ ಅಥವಾ ಅವ್ರಿಗೆ ಅನಾರೋಗ್ಯ ಸಮಸ್ಯೆ, ಅಥವಾ ಅಂತವರಲ್ಲಿ ಇದನ್ನ ಪರಿಗಣಿಸಬೇಕು. ಇದು ಬರೇ ಗಂಡಸರು ಮಾತ್ರ ಪರಿಗಣಿಸುವುದಲ್ಲ, ಹೆಂಗಸರಿಗೂ ಈ ಶಾಪ ಇರುತ್ತೆ, ಹೆಂಗಸರಿಗೂ ಕೂಡ ತೊಂದರೆ ಇರುತ್ತೆ, ಅವರು ಕೂಡ ಇದನ್ನ ಫಾಲೋ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಇನ್ನು ಯಾವಾಗ ನೋಡಿ, ಯಾವಾಗ ನಿಮ್ಮ ಜಾತಕದಲ್ಲಿ ಶುಕ್ರ ಮತ್ತೆ ರಾಹುವಿನ ಕಾಂಬಿ ಅದು ರಾಹುವಿನ ಕಾಂಬಿನೇಷನ್ ಅದೇನು ಅದು ಏನನ್ನು ಯೂಸ್ ಏನನ್ನ ಹೇಳಿಕೊಡ್ತಾ ಉಂಟು, ಸೊ ಸ್ತ್ರೀಯರನ್ನ ಯಾವ ರೀತಿ ಬಳಸ್ಬೇಕೋ ಬಳಸ್ಕೊಳ್ಬೇಕೋ ಅಥವಾ ನಿಮ್ಮ ಒಂದು ಆ ಸ್ವಾರ್ಥಕ್ಕೆ ಬಳಸ್ಕೊಳ್ಳಿ, ಅದು ವಿಪರೀತ ರೀತಿಯಲ್ಲಿ ಬಳಸ್ಕೊಂಡಿರ್ತಾರೆ ಎಲ್ಲಾ ರೀತಿಯಲ್ಲಿ ಕೂಡ. ಅವರ ಪ್ರಾಸ್ಪರಿಟಿ ಇರ್ಬೋದು, ದೈಹಿಕ ಸಂಪರ್ಕ ಇರ್ಬೋದು, ಅವರಲ್ಲಿರೋ ಜ್ಯುವೆಲ್ರಿ ಇರ್ಬೋದು, ಹಣ ಎಲ್ಲವನ್ನು ಕೂಡ ನೀವು ಎಕ್ಸೆಸ್ ಆಗಿ ಬಳಸ್ಕೊಂಡು ಅವರನ್ನ ಎಲ್ಲೊಂದ್ ಕಡೆ ಮೋಸ ಮಾಡಿರ್ತೀರಿ. ಯಾಕಂದ್ರೆ ರಾಹುವಿನ ರಾಹುವಿನ ಇಂಪ್ಯಾಕ್ಟ್ ಇದೆ, ಅದಕ್ಕೆ ನಿಮ್ಗೆ ರಾಹು ಮತ್ತೆ ಶುಕ್ರನ ಕಾಂಬಿನೇಷನ್ ಬಂದಿದೆ, ಅದಕ್ಕೆ ಈ ಜನ್ಮ ಕೂಡ ನಿಮ್ಗೆ ಸ್ತ್ರೀಯರಿಂದ ಮೋಸ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಆನಂತರ ಶುಕ್ರ ಮತ್ತೆ ಶನಿಯ ಕಾಂಬಿನೇಷನ್ ಬಂತು, ತೋ ಸ್ತ್ರೀಯರನ್ನ ದುಃಖಕ್ಕೆ ಒಳಪಡಿಸಿದ್ದೀರಾ, ಯಾವುದೋ ಒಂದು ರೂಪದಲ್ಲಿ ದುಃಖಕ್ಕೆ ಒಳಪಡಿಸಿದ್ದೀರಾ, ಸಂಶ ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ, ಆ ಅಲ್ಲಿ ಆ ಸ್ತ್ರೀ ದುಃಖವನ್ನ ಅನುಭವಿಸಿ ನಿಮ್ಗೆ ಶಾಪ ಹಾಕಿದ್ದಾರೆ, ಅವರು ತುಂಬಾನೇ ನೊಂದುಕೊಂಡಿದ್ದಾರೆ, ನಿಮ್ಮನ್ನ ಬಾರಿ ಬಾರಿ ಹೇಳಿದೆ ಅವರಿಂದ ನನ್ನ ಲೈಫ್ ಹಾಳಾಯ್ತು. ತೋ ಇದರ ಮುಖಾಂತರ ಕೂಡ ಸ್ತ್ರೀ ಶಾಪ ಉಂಟಾಗಿ ನಿಮ್ಗೆ ಈ ಜನ್ಮದಲ್ಲಿ ಏನಾಗುತ್ತೆ, ಈ ಜನ್ಮದಲ್ಲಿ ಕೂಡ ಅದು ಆಗುತ್ತೆ ಆಯ್ತಾ, ಇಲ್ಲ ಅಂತೇನಿಲ್ಲ. ಈ ಜನ್ಮದಲ್ಲಿ ಏನಾಗುತ್ತೆ ನಿಮ್ಗೆ ಶುಕ್ರ ಮತ್ತೆ ಶನಿಯ ಕಾಂಬಿನೇಷನ್ ಬಂತು, ತೋ ನಿಮ್ಮ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಮತ್ತೆ ದೈಹಿಕ ಸಂಪರ್ಕದಲ್ಲಿ ದೂರ ಇರುವುದನ್ನ ತಳ್ಳಿ ಹಾಕುವಂತಿಲ್ಲ. ಸೊ ಎಲ್ಲೊಂದ್ ಕಡೆ ಸುಖದ ನಿರೀಕ್ಷೆ ಏನು ಅದು ನಿಮ್ಮ ಪಾಲಿಗೆ ಬರ್ಲಿಕ್ಕೆ ಬಿಡ್ಲಿಕ್ಕಿಲ್ಲ, ಅಥವಾ ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅವ್ರು ತುಂಬಾ ಕಷ್ಟವನ್ನು ಅನುಭವಿಸಬಹುದು ಅಂತ ಒಂದು ಇಂಡಿಕೇಶನ್. ಈಗ ನಮ್ಮ ನರೇಂದ್ರ ಮೋದಿ ಅವರ ಜಾತಕದಲ್ಲಿ ಶನಿ ಮತ್ತೆ ಶುಕ್ರನ ಕಾಂಬಿನೇಷನ್ ನೋಡಿ, ಅವರ ಮ್ಯಾರಿಡ್ ಲೈಫ್ ಹೇಗಿದೆ ನೋಡಿ, ಅವ್ರು ಏನ್ ಮಾಡ್ತಾ ಇದ್ದಾರೆ ನೋಡಿ ಅಲ್ವಾ. ಅದು ಒಂದು ಶಾಪ ಇದ್ದಿರ್ಬೋದು ಅವ್ರಿಗೆ, ಮೇ ಬಿ ಅವ್ರು ಪರಿಹಾರ ಮಾಡ್ಕೊಂಡಿರ್ಬೋದು, ಆದ್ರೂ ಕೂಡ ಮ್ಯಾರಿಡ್ ಲೈಫ್ ದೂರನೇ ಇದ್ದಾರೆ ತಾನೇ ಒಂದು ಒಂದು ಹಂತದಲ್ಲಿ. ಸೊ ಈ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಆನಂತರ ಶುಕ್ರ ಮತ್ತೆ ಕೇತುವಿನ ಕಾಂಬಿನೇಷನ್ ಜಾತಕದಲ್ಲಿ ಉಂಟು ಅಂತಾದಾಗ ಅವಾಗ ಏನಾಗುತ್ತೆ, ಎಲ್ಲೊಂದ್ ಕಡೆ ಸ್ತ್ರೀಯರನ್ನ ಅರ್ಧದಲ್ಲಿ ಕೈ ಬಿಟ್ಟು ಬಂದಿದ್ದೀರಾ, ಅವ್ರಿಗೆ ಮೋಸಾನು ಮಾಡಿದ್ದೀರಾ, ಅರ್ಧದಲ್ಲೇ ಕೈ ಬಿಟ್ಟು ಬಂದಿದ್ದೀರಾ, ಅವ್ರು ತುಂಬಾ ನೊಂದುಕೊಂಡಿದ್ದಾರೆ, ಇದು ಪರಿಸ್ಥಿತಿ. ಕೆಲವೊಮ್ಮೆ ಹಿಂಸೆಯನ್ನು ಕೊಟ್ಟಿರ್ತೀರಾ, ಅದು ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಒಂದ್ ವೇಳೆ ಶುಕ್ರ ಕೇತು ಅದರ ಜೊತೆಗೆ ಕುಜಾನು ಬಂದ್ಬಿಟ್ಟ ಅಂದಾಗ ಹಿಂಸೆ ಕೊಟ್ಟಿದ್ದೀರಾ, ಹಿಂಸೆ ಮಾಡಿದ್ದೀರಾ, ಹೊಡೆದಿದ್ದೀರಾ ಅವರಿಗೆ, ಅದಕ್ಕೋಸ್ಕರ ನಿಮಗೆ ಸ್ತ್ರೀ ಶಾಪ ಕ್ರಿಯೇಟ್ ಆಗಿದೆ ಅಂತ ಒಂದು ಇಂಡಿಕೇಶನ್ ಬಂದಿದೆ. ಆನಂತರ ಶುಕ್ರ ಕೇತು ಮತ್ತೆ ಎರಡನೇ ಮನೆ ಅಧಿಪತಿ ಬಂದ ಅಥವಾ ಬುಧ ಬಂದ, ಸೊ ಆ ಮೂಮೆಂಟ್ ಅಲ್ಲಿ ಬೈಗುಳ ಕೂಡ ಕೊಟ್ಟಿದ್ದೀರಾ, ತುಂಬಾ ಅವ್ರಿಗೆ ಅವರನ್ನು ಗೋಳು ಇದ್ಕೊಂಡಿದ್ದೀರಾ, ತುಂಬಾನೇ ಬೈದಿದ್ದೀರಾ, ಅದಕ್ಕೋಸ್ಕರ ಸ್ತ್ರೀ ಶಾಪ ಉಂಟಾಗಿದೆ. ಸೊ ಇದೆಲ್ಲ ಕಾಂಬಿನೇಷನ್ ನೋಡ್ಕೊಂಡು ನಾವು ಡಿಸಿಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ಖಂಡಿತ ಉಂಟು ಅಂತ ಹೇಳಿ, ಓಕೆ, ನಾವು ಗೊತ್ತಾಯ್ತು ಈಗ. ಆನಂತರ ಸೂರ್ಯ ಮತ್ತೆ ಶುಕ್ರನ ಕಾಂಬಿನೇಷನ್ ಬಂದಾಗ ಅದು ಕೂಡ ಏನಂದ್ರೆ ಅದು ಸೆಕ್ಷುವಲಿ ಪಾರ್ಟ್, ಅದು ಆ ಎಲ್ಲೋ ಒಂದ್ ಕಡೆ ನಿಮ್ಮ ಐದನೇ ಮನೆ ಮತ್ತೆ ಏಳನೇ ಮನೆ ಅಧಿಪತಿ ಒಟ್ಟು ಸೇರ್ಕೊಂಡಿದ್ದಾರೆ, ಅದು ಸೆಕ್ಷುವಲ್ಗೆ ಸಂಬಂಧಪಟ್ಟದ್ದು ಬಹಳ ವಿಷಯ. ಯಾಕಂದ್ರೆ ಶುಕ್ರ ಜಲತತ್ವದ ಪ್ಲಾನೆಟ್ಸ್, ಅದು ಸೂರ್ಯ ಬಂದು ಅಗ್ನಿ ತತ್ವ ಅಥವಾ ಜಲತತ್ವನ ಕರಗಿಸಿಬಿಡ್ತಾನೆ. ಅವಾಗ ಏನಾಗುತ್ತೆ, ಸೆಕ್ಷುವಲ್ ಆಗಿ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ. ಸೊ ಸೆಕ್ಷುವಲ್ ಆಗಿ ಅವ್ರನ್ನ ಬಳಸ್ಕೊಂಡು ಅವ್ರಿಗೆ ತೊಂದರೆ ಕೊಟ್ಟಿರುವಂತದ್ದು, ಮಾನಸಿಕ ರೀತಿಯಲ್ಲಿ ಹಿಂಸೆ ಕೊಟ್ಟಿರುವಂತದ್ದು, ದೈಹಿಕ ರೀತಿಯಲ್ಲಿ ಹಿಂಸೆ ಕೊಟ್ಟಿರುವಂತದ್ದು. ಅದಕ್ಕೋಸ್ಕರ ಜಾತಕದಲ್ಲಿ ಸೂರ್ಯ ಮತ್ತೆ ಶುಕ್ರನ ಕಾಂಬಿನೇಷನ್ ಬಂದಿದೆ. ಸೂರ್ಯ ಮತ್ತೆ ಕುಜನ ಸಾರಿ ಶುಕ್ರ ಮತ್ತೆ ಕುಜನ ಕಾಂಬಿನೇಷನ್ ಬಂದಾಗ ಕೂಡ ಈ ರೀತಿಯ ಪರಿಸ್ಥಿತಿ ಕೆಲವೊಂದು ಬಾರಿ ಉಂಟಾಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಆನಂತರ ಚಂದ್ರ ಮತ್ತೆ ಆ ಶುಕ್ರನ ಕಾಂಬಿನೇಷನ್ ಬಂದಾಗ ನೀವೆಲ್ಲೋ ಒಂದ್ ಕಡೆ ಅವ್ರನ್ನ ಇಮೋಷನಲ್ ಆಗಿ ಬಳಸ್ಕೊಂಡಿದ್ದೀರಾ, ಇಮೋಷನಲ್ ಆಗಿ ಅವ್ರಿಗೆ ತೊಂದರೆ ಕೊಟ್ಟಿದ್ದೀರಾ, ಅಲ್ಲ ಅವರ ಒಂದು ಮನಸ್ಸಿನ ಜೊತೆ ಆಟ ಆಡಿದ್ದೀರಾ ನೀವು, ಅಥವಾ ಇಮೋಷನ್ ಜೊತೆ ಆಟ ಆಡಿದ್ದೀರಾ, ಅದಕ್ಕೋಸ್ಕರ ಸ್ತ್ರೀ ಶಾಪ ಬಂದ್ಬಿಟ್ಟಿದೆ, ನಿಮ್ಗೆ ಪ್ರಾಬ್ಲಮ್ ಆಗಿದೆ. ಸೊ ಇದೆಲ್ಲ ಒಂದು ಪರಿಸ್ಥಿತಿ ಜಾತಕದಲ್ಲಿ ಇರುವಂತದ್ದು. ಆನಂತರ ನಾರ್ಮಲ್ ಆಗಿ ಯಾರೆಲ್ಲ ಕನ್ಯಾ ಲಗ್ನದಲ್ಲಿ ಜನನ, ಓಕೆನಾ, ಕನ್ಯಾ ಲಗ್ನ, ನಾನು ಬರೀ ಒಂದು ಲಗ್ನ ಅಂತ ತಗೊಳ್ತೇನೆ, ಕನ್ಯಾ ಲಗ್ನದಲ್ಲಿ ಯಾರಿಗೆಲ್ಲ ಜನನ, ಸೊ ಅವರೆಲ್ರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಅದು ಸ್ತ್ರೀ ಶಾಪ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಒಂದನೇದಾಗಿ ಕನ್ಯಾ ರಾಶಿಗೆ ಶುಕ್ರನಿಂದ ನೀಚ ಫಲ, ಇನ್ನೊಂದೇನ ಇನ್ನೊಂದೇನಾಗುತ್ತೆ ಅಂದ್ರೆ ಅಲ್ಲಿ ಎಲ್ಲೊಂದ್ ಕಡೆ ಈ ಎರಡನೇ ಮನೆಯಲ್ಲಿ ಆ ತುಲಾ ರಾಶಿ ಇರುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರ ಏಜ್ ಸೀರೀಸ್ ಅಲ್ಲಿ ಒಂದಷ್ಟು ರಿಲೇಶನ್ಶಿಪ್ ಅದು ಇದು ಎಲ್ಲ ಮಾಡಿಕೊಂಡು ಆ ಸ್ತ್ರೀ ಶಾಪವನ್ನ ಮತ್ತೆ ಗಳಿಸ್ಕೊಂಡಿರ್ತೀರ. ಅದು ಅದು ಕೂಡ ನಿಮಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಕನ್ಯಾ ಲಗ್ನದವ್ರು ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಟ್ವೆಂಟಿ ಟು ಟ್ವೆಂಟಿ ನೈನ್ ಕೆಲವರಿಗೆ ಮದುವೆ ಆಗಿರುತ್ತೆ, ಅದು ವಿಷಯ ಬೇರೆ. ಆದ್ರೂ ಕೂಡ ಕೆಲವರೆಲ್ಲ ಮಲ್ಟಿಪಲ್ ರಿಲೇಶನ್ಶಿಪ್ ಅನ್ನ ಮಾಡ್ಕೊಂಡು ಅದರಲ್ಲಿ ಹೆಸರನ್ನ ಹಾಳು ಮಾಡ್ಕೊಂಡು ಸ್ತ್ರೀಯರಿಗೆ ತೊಂದರೆ ಕೊಟ್ಟಿರುವುದು. ಆನಂತರ ಕೆಲವರೆಲ್ಲ ಏನ್ ಮಾಡಿರ್ತಾರೆ ಅಂದ್ರೆ ಆ ಮಗು ಮಾಡಿ ಕೂಡ ಕೈ ಕೊಟ್ಟು ಬಿಟ್ಟವರು ಇರ್ತಾರೆ. ಮತ್ತೆ ಕೆಲವರೆಲ್ಲ ಮಗು ಮಾಡಿ ಅದು ಮಗು ಆಗ್ಬಾರ್ದು ಗರ್ಭ ತೆಗೆಸಿದವರು ಇರ್ತಾರೆ. ಸೊ ಇದೆಲ್ಲ ಅರ್ಥ ಮಾಡ್ಕೊ, ಅದೆಲ್ಲ ಸ್ತ್ರೀ ಶಾಪಕ್ಕೆ ಸಂಬಂಧಪಟ್ಟರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತಾರೆ. ಓಕೆನಾ, ಗೊತ್ತಾಯ್ತು ಈಗ. ಸೊ ಅದಕ್ಕೋಸ್ಕರ ನಾನು ಹೇಳ್ತೀನಿ ನೋಡಿ, ಇನ್ನು ಪ್ರಶ್ನೆ ಏನು ಉದ್ಭವ ಆಗುತ್ತೆ ಸರ್, ಹಿರಿಯರು ಮಾಡಿದ್ದು ಅಲ್ವಾ, ವಂಶಾವಳಿ, ನಮ್ಮ ಅಜ್ಜ ನಮ್ಮ ಅಜ್ಜಿ ಯಾರೋ ಮಾಡಿರ್ತಾರೆ, ಅದೆಲ್ಲ ನಮ್ಗೆ ಯಾಕೆ ಸರ್, ನಮ್ಮ ನಮ್ಮ ಪಾಲಿಗೆ ಯಾಕೆ, ಅವ್ರು ಅನುಭವಿಸ್ಬೇಕು ತಾನೆ? ಹಾಗಾದ್ರೆ ಅವ್ರು ಮಾಡಿದ ಆಸ್ತಿ ಪಾಸ್ತಿ ಅಂದ್ರೆ ಆಸ್ತಿ ಪಾಸ್ತಿಯಲ್ಲಿ ಪಾಲುದಾರರು ನೀವೇ ಆಗಿರ್ತಿರ್ತಾನೆ, ಅವ್ರು ಮಾಡಿ ಹೋಗಿರ್ತಾರೆ, ನೀವು ಅದರ ಅನುಭವಿಸ್ತೀರಾ, ನಿಮ್ಗೆ ಅದು ಬೇಕು, ಅದಕ್ಕೆ ಬೇಕಾಗಿ ಹೋರಾಟ ಮಾಡ್ತೀರಾ, ಮಾಡ್ತೀರಿ ತಾನೆ. ಹಾಗಾದ್ರೆ ಅವ್ರು ಮಾಡಿದ ಕರ್ಮಕ್ಕೂ ನಾವು ಅನುಭವಿಸ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬಂದೇ ಬರುತ್ತೆ. ಸೊ ಅನುಭವಿಸ್ಬೇಕಾಗುತ್ತೆ, ಆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಓಕೆನಾ? ಹಾಗಾದ್ರೆ ಈಗ ನಿಮ್ಗೆ ಗೊತ್ತಾಯ್ತು. ಹಾಗಾದ್ರೆ ಯಾರಿಗೆಲ್ಲ ನೋಡಿ, ಯಾರಿಗೆಲ್ಲ ನಾನು ಮೊದಲೇ ಮತ್ತೊಂದು ಮತ್ತೊಮ್ಮೆ ನಿಮ್ಗೆ ರಿಪೀಟ್ ಮಾಡ್ತೇನೆ, ಕೇಳಿಸ್ಕೊಳ್ಳಿ ಸರಿಯಾಗಿ. ಮತ್ತೆ ನನ್ಗೆ ಇಂಥ ಕಾಂಬಿನೇಷನ್ ಇದೆ, ನಂಗೇನು ಪ್ರಾಬ್ಲಮ್ ಇಲ್ಲ, ಅದೆಲ್ಲ ಕಮೆಂಟ್ ಅಲ್ಲಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಓಕೆನಾ? ನಾನು ಮತ್ತೆ ಹೇಳ್ತೇನೆ ನಿಮ್ಗೆ ನೋಡಿ, ಇಂತಹ ಕಾಂಬಿನೇಷನ್ ಇದ್ದಾಗ ಎಲ್ಲೊಂದ್ ಕಡೆ ರಾಹು ಶುಕ್ರ, ರಾಹು ಸಾರಿ ಆ ಶುಕ್ರ ಮತ್ತೆ ರಾಹು ಅಂತ, ಶುಕ್ರ ಮತ್ತೆ ಶನಿ, ಶುಕ್ರ ಕೇತು, ಶುಕ್ರ ಸೂರ್ಯ, ಶುಕ್ರ ಆ ಚಂದ್ರ, ಸೊ ಇಂಥದ್ದೆಲ್ಲ ಕಾಂಬಿನೇಷನ್ ಜಾತಕದಲ್ಲಿ ಉಂಟು ಅಂತಾದಾಗ ಆನಂತರ ಶುಕ್ರ ಯಾವುದೋ ಒಂದು ರೂಪದಲ್ಲಿ ಪೀಡಿತನಾಗಿದ್ದಾನೆ, ಜಾತಕದಲ್ಲಿ ಆರನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಎಂಟನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಕನ್ಯಾ ರಾಶಿಯಲ್ಲಿ ಶುಕ್ರ ಇದ್ದಾನೆ, ವೃಶ್ಚಿಕ ರಾಶಿಯಲ್ಲಿ ಶುಕ್ರ ಇದ್ದಾನೆ ಅಂದಾಗ ಕೂಡ ನಿಮಗೆ ಸ್ತ್ರೀ ಶಾಪ ಉಂಟಾಗುವ ಸಾಧ್ಯತೆ ತೀರಾ ಜಾಸ್ತಿ. ಅದೆಷ್ಟು ಅದರಲ್ಲಿ ಯಾವ್ದಾದ್ರು ಒಂದು ಕಾಂಬಿನೇಷನ್ ಇದೆ ಆದ್ರೂ ಕೂಡ ಲಕ್ಸುರಿ ಲೈಫ್ ಇದೆ ನಿಮ್ಗೆ, ಮ್ಯಾರಿಡ್ ಲೈಫ್ ಚೆನ್ನಾಗಿದೆ, ಒಳ್ಳೆ ಮನೆ ಮಾಡಿದ್ದೀರಾ, ಗಾಡಿ ಇಟ್ಕೊಂಡು ತಿರುಗುತ್ತಾ ಇದ್ದೀರಾ, ದಯವಿಟ್ಟು ಅದನ್ನ ಪರಿಗಣಿಸಬೇಕಾದ ಅಗತ್ಯ ಇಲ್ಲ. ಯಾಕಂದ್ರೆ ಜಾತಕದಲ್ಲಿ ಎಲ್ಲೋ ಕಡೆ ಗುರು ಇದ್ದುಕೊಂಡು ಆತ ನಿಮ್ಗೆ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾನೆ ಅಂತ ಇಂಡಿಕೇಶನ್ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಯಾರಿಗೆಲ್ಲ ನಾನು ಹೇಳಿದಂತ ಪ್ರಾಬ್ಲಮ್ಸ್ ಇದೆ, ಅದು ಗಂಡಸರಿಗಿರ್ಬೋದು ಹೆಂಗಸರಿಗಿರ್ಬೋದು, ಅವರು ಮಾತ್ರ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಈಗ ಪರಿಹಾರ ಏನಪ್ಪಾ ಮಾಡ್ಬೇಕು ಅದನ್ನು ಹೇಳ್ಕೊಡ್ತೇನೆ ಬಹಳ ಸೂಕ್ಷ್ಮವಾಗಿ, ಅದು ತುಂಬಾ ಚೆನ್ನಾಗಿದೆ. ಈಗ ಸ್ತ್ರೀ ಶಾಪ ವಿಮೋಚನ ಯಂತ್ರ, ಓಕೆನಾ? ಸ್ತ್ರೀ ಶಾಪ ವಿಮೋಚನ ಯಂತ್ರ. ಸೊ ಯಾರಾದ್ರೂ ಹೇಳ್ತಾರೆ ನಿಮ್ಗೆ ಸ್ತ್ರೀ ಶಾಪ ವಿಮೋಚನೆ ಯಂತ್ರ ಇಟ್ಕೊಂಡು ಪೂಜೆ ಮಾಡಿ, ಮೇ ಬಿ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೇನೆ, ಆ ನಿಮ್ಗೆ ಅದು ಫೇವರೇಬಲ್ ಆಗ್ಬೋದು. ಆನಂತರ ಕೆಲವೊಮ್ಮೆ ಸ್ತ್ರೀ ಶಾಪ ವಿಮೋಚನಾ ಪೂಜೆ ಅಂತ ಕೂಡ ಇರ್ಬೋದು, ಸೊ ಅದನ್ನು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆನಾ? ಬಟ್ ನಾನು ಹೇಳುವ ರೆಮಿಡೀಸ್ ಏನಿರ್ತದೆ ಅಂದ್ರೆ ನೋಡಿ, ಇಲ್ಲಿ ಏನಾಗುತ್ತೆ, ಸ್ತ್ರೀ ಶಾಪ ಹಾಕಿರ್ತಾಳೆ ಅಂದಾಗ ಅಲ್ಲಿ ಒಂದ್ ಕಡೆ ಬುಧನನ್ನು ಯೂಸ್ ಮಾಡ್ಕೊಂಡೆ, ಬುಧ ಬಂದು ವಾಣಿಕಾರಕ, ಓಕೆನಾ? ಬುಧನ ಬಣ್ಣ ಬಂದು ಗ್ರೀನ್ ಕಲರ್, ಬುಧ ಬಂದು ವಾಣಿಯಿಂದ ತಾನೇ ಅವ್ರು ಶಾಪ ಹಾಕಿರ್ತಾರೆ ನಿಮ್ಗೆ ಅಲ್ವಾ? ಸೊ ಹಾಗಾದ್ರೆ ಬುಧನ ಬಣ್ಣ ಬಂದು ಯಾವುದು? Green colour. ಹಾಗಾದ್ರೆ ಗ್ರೀನ್ ಕಲರ್ ಸಾರಿ ಅಂದ್ರೆ ಹಸಿರು ಬಣ್ಣದ ಸಾರಿ, ಒಳ್ಳೆ ಸಾರಿ ಇರಬೇಕು ಸ್ವಲ್ಪ. ಆ ನಿಮ್ಗೀಗ ದುಡ್ಡಿನ ಸರ್ ಪ್ರಾಬ್ಲಮ್ ಉಂಟಂದ್ರೆ ಪರವಾಗಿಲ್ಲ, ಸಾಧಾರಣ ತಗೊಳ್ಬೋದು. ನೀವೊಂದು ಸ್ವಲ್ಪ ಅನುಕೂಲವಂತರಾದ್ರೆ ಆ ಒಂದ್ ಸ್ವಲ್ಪ ಸ್ವಲ್ಪ ಏನಾದರೂ ಹಣಕಾಸು ಉಂಟು ಅಂತ ಆದಾಗ ಒಂದು ಐದಾರು ಸಾವಿರಕ್ಕೆ ನಿಮಗೆ ರೇಷ್ಮೆ ಸಾರಿ ಬರುತ್ತೆ. ಅದರಲ್ಲಿ ಗ್ರೀನ್ ಸಾರಿಯನ್ನು ಆರಿಸ್ಕೊಳ್ಳಿ. ಗ್ರೀನ್ ಸಾರಿ ಅಂತ ಗ್ರೀನ್ ಕುಪ್ಪಸ ಅಲ್ವಾ, ಅದರ ರವಕೆ ಏನುಂಟು ಅದು ಗ್ರೀನ್. ಆ ನಂತರ ಗ್ರೀನ್ ಬ್ಯಾಂಗಲ್ಸ್ ಅಂದ್ರೆ ಹಸಿರು ಬಣ್ಣದ ಬಳೆಗಳು, ಆ ನಂತರ ಸ್ವಲ್ಪ ಅಲಂಕಾರಿಕ ವಸ್ತುಗಳು, ಇದನ್ನೆಲ್ಲ ಒಟ್ಟು ಮಾಡಿಡಿ. ಓಕೆನಾ? ಅರ್ಥ ಆಯ್ತಾ ನಿಮಗೆ? ಗ್ರೀನ್ ಕಲರ್ ಸಾರಿ, ರೇಷ್ಮೆ ಸಾರಿ ಆದ್ರೆ ತುಂಬಾ ಚೆನ್ನಾಗಿರ್ತದೆ, ಕುಪ್ಪಸ ಕೂಡ ಅದೇ ಬೇಕು. ಆ ನಂತರ ಗ್ರೀನ್ ಕಲರ್ನ ಬ್ಯಾಂಗಲ್ಸ್ ಅಂದ್ರೆ ಹಸಿರು ಬಣ್ಣದ ಬಳೆಗಳು, ಮತ್ತೆ ಸ್ವಲ್ಪ ಮೇಕಪ್ ಮಾಡೋ ಸಾಮಾನುಗಳು, ಇದನ್ನೆಲ್ಲ ಇಷ್ಟನ್ನ ನೀವು ಇಟ್ಟುಕೊಂಡು ಬಹಳ ವಿಶೇಷವಾಗಿ ಶುಕ್ಲ ಪಕ್ಷದ ಶುಕ್ರವಾರ ದಿವಸ, ಯಾವುದೇ ಶುಕ್ಲ ಪಕ್ಷದ ಶುಕ್ರವಾರ ದಿವಸ ಅದನ್ನ ದೇವಿ ಟೆಂಪಲ್ಗೆ ಹೋಗಿ ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡಿ ಬನ್ನಿ. ಓಕೆನಾ? ಯಾರಿಗಲ್ಲಿ ಶಾಪ ಕಾಡ್ತಾ ಉಂಟು ಅಲ್ವಾ, ಮನೆ ಮಾಡ್ಲಿಕ್ಕಿಲ್ಲ, ಲಕ್ಸುರಿ ಇಲ್ಲ, ಮದುವೆ ಲೈಫ್ ಇಲ್ಲ, ಮದುವೆ ಆಗ್ತಾ ಇಲ್ಲ, ಅಥವಾ ಕೆಲವೊಮ್ಮೆ ಏನಾಗುತ್ತೆ ಹೆಣ್ಣು ಮಕ್ಕಳು ಜಾಸ್ತಿ ಹುಟ್ಟಾ ಹೋಗ್ತಾರೆ, ಅದರ ಅರ್ಥ ಏನಂದ್ರೆ ಅದು ನಿಮ್ಗೆ ಜ್ಞಾಪಕಕ್ಕೆ ಕೊಡ್ತಾ ಉಂಟು, ನಿಮ್ಗೆ ಸ್ತ್ರೀ ಶಾಪ ಇದೆ, ಸ್ತ್ರೀ ಶಾಪ ಇದೆ ನೋಡಿ, ಅವರ ಸೇವೆ ಮಾಡ್ಬೇಕಾಗುತ್ತೆ, ಅದು ಈ ಪರಿಸ್ಥಿತಿ ಇರ್ತದೆ. ಸೊ ಇದನ್ನ ನೀವು ಆ ದೇವಿ ಟೆಂಪಲ್ಗೆ ಅರ್ಪಣೆ ಮಾಡಿ ಬಂದಾಗ, ಓಕೆನಾ, ಅರ್ಥ ಆಯ್ತಾ? ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ ಕೇಳ್ಕೊಳ್ಳಿ. ಗ್ರೀನ್ ಸಾರಿ, ಅದು ಕೂಡ ರೇಷ್ಮೆ ಸಾರಿ, ಅದು ತುಂಬಾ ಚೆನ್ನಾಗಿರ್ತದೆ. ಇಲ್ಲ ಅಂದ್ರೆ ಯಾವುದೇ ಗ್ರೀನ್ ಸಾರಿ ತಗೊಳ್ಳಿ. ಆನಂತರ ಗ್ರೀನ್ ಬ್ಯಾಂಗಲ್ಸ್, ಆನಂತರ ಗ್ರೀನ್ ಕುಪ್ಪಸ ಅದರಲ್ಲಿ ಬರೋ ಅದರಲ್ಲಿ ಮೇ ಬಿ ಬರುತ್ತೆ ನಿಮಗೆ. ಆನಂತರ ಸ್ವಲ್ಪ ಅಲಂಕಾರಿಕ ವಸ್ತುಗಳು. ಇಲ್ಲಿ ವಿಶೇಷತೆ ಏನಾಗುತ್ತೆ ಅಂದ್ರೆ, ನೀವು ಯಾವಾಗ ಗ್ರೀನ್ ಸಾರಿ ತಗೊಳ್ತೀರ ಅದು ಬುಧ, ಬುಧನಿಗೆ ಸಂಬಂಧಪಟ್ಟಂತೆ. ಆನಂತರ ಸಾರಿ ಅಂತ ಏನುಂಟು, ಬಟ್ಟೆ ಅಂತ ಏನುಂಟು, ಅದು ಬಂದು ಶುಕ್ರನಿಗೆ ಸಂಬಂಧಪಟ್ಟಂತೆ. ಆನಂತರ ಮೇಕಪ್ ಸಾಮಾನು ಅದು ಶುಕ್ರನಿಗೆ ಸಂಬಂಧಪಟ್ಟಂತೆ ಬಹಳ ವಿಶೇಷ ಕೆಲಸ ಮಾಡುತ್ತೆ. ಆನಂತರ ನೀವು ಬ್ಯಾಂಗಲ್ ಅನ್ನ ಕೊಡ್ತೀರಾ ಅಂದಾಗ ಜಾತಕದ ಥರ್ಡ್ ಹೌಸ್, ಅದು ಮೂರನೇ ಮನೆ ಕೈಗೆ ಹಾಕುವಂಥದ್ದು ಬ್ಯಾಂಗಲ್ಸ್ಗೆ ಸಂಬಂಧ, ಅದು ಅದು ಅಲ್ಲಿ ಕೆಲಸ ಮಾಡುತ್ತೆ ನಿಮಗೆ. ಅಂದ್ರೆ ನೀವೆಲ್ಲ ಒಂದ್ ಕಡೆ ತುಚ್ಛ ರೀತಿಯಲ್ಲಿ ನಡ್ಸ್ಕೊಂಡಿದ್ದೀರಾ ಅವರನ್ನ ಅಲ್ವಾ, ನಿಮ್ಮ ಪರಾಕ್ರಮವನ್ನೆಲ್ಲ ಅವ್ರಿಗೇನೆ ನೀವು ಕೊಟ್ಟು ಬಿಟ್ಟಿದ್ದೀರಾ ಅಂದಾಗ ನಿಮ್ಗೆ ಬ್ಯಾಂಗಲ್ಸ್ ಅನ್ನ ಹಾಕೊಳ್ಬೇ ಬ್ಯಾಂಗಲ್ಸ್ ಅನ್ನ ಅರ್ಪಣೆ ಮಾಡ್ಬೇಕು ಅನಿವಾರ್ಯತೆ ಉಂಟು. ಸೊ ಇದನ್ನ ಇಷ್ಟನ್ನ ನೀವು ಒಟ್ಟು ಮಾಡಿ ಆ ಶುಕ್ಲ ಪಕ್ಷದ ಶುಕ್ರವಾರ ದಿವಸ ದೇವಿ ಟೆಂಪಲ್ಗೆ ಹೋಗಿ ಅದನ್ನ ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಆ ಗಂಡಸರಾದ್ರೆ ಉದ್ದಂಡ ನಮಸ್ಕಾರ ಹಾಕಿ, ಹೆಂಗಸರಾದ್ರೆ ಹಾಗೇನೆ ನಮಸ್ಕಾರ ಹಾಕಿಕೊಂಡು ಬನ್ನಿ. ಇದು ಬಹಳ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಮೂರು ಬಾರಿ ರಿಪೀಟೇಬ್ಲಿ ಮೂರು ಬಾರಿ ಮಾಡ್ಕೊಳ್ಬೇಕಾಗುತ್ತೆ ನಿಮ್ಗೆ. ತಿಂಗಳಿಗೆ ಒಂದಾವರ್ತಿ ಮಾಡ್ಕೊಳ್ಳಿ ಪರವಾಗಿಲ್ಲ, ಮೂರು ಬಾರಿ ಮಾಡ್ಕೊಂಡಾಗ ಮೇ ಬಿ ನಿಮ್ಗೆ ಬರ್ತಕ್ಕಂಥ ಆ ಒಂದು ಸ್ತ್ರೀ ಶಾಪ ಅಂತ ಏನುಂಟು ಶುಕ್ರನಿಂದ ಬರ್ತಕ್ಕಂಥ ಡೆಫಿನೆಟ್ ಆಗಿ ಅದು ದೂರ ಆಗುತ್ತೆ, ನೀವು ಲೈಫ್ ಅನ್ನ ಎಂಜಾಯ್ ಮಾಡ್ತೀರಿ. ಓಕೆನಾ? ಇದು ವಿಚಾರ. ಸೆಕೆಂಡ್ ವಿಚಾರ ಏನಿದೆ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ, ಆ ನಿಮ್ಗೆ ಎಲ್ಲಾದ್ರೂ ಸ್ತ್ರೀಯರು, ಅದರಲ್ಲೂ ಮದುವೆ ಆಗದಂತ ಸ್ತ್ರೀಯರು, ಮದುವೆನೇ ಆಗಿಲ್ಲ, ಅವ್ರಿಗೆ ಯಾವುದೋ ಒಂದು ಸಮಸ್ಯೆ ಕಾಡ್ತಾ ಉಂಟು, ಅವ್ರಿಗೆ ದುಡ್ಡಿನ ವಿಚಾರ ಪ್ರಾಬ್ಲಮ್ ಉಂಟು, ಮದುವೆಗೆ ಪ್ರೊಸೀಡ್ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಕಣ್ಣೀರ್ ಆಗ್ತಾ ಇದ್ದಾರೆ, ಸೊ ಅಂತಹ ಸ್ತ್ರೀಯರನ್ನ ಹುಡುಕಿ ಅವರಿಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿ ಮದುವೆಗೆ ಸಂಬಂಧಪಟ್ಟಂತೆ, ಅಥವಾ ಅವರಿಗೆ ಜ್ಯುವೆಲ್ರಿ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನಿಮ್ಮಲ್ಲಿದ್ರೆ, ಅಥವಾ ಅವರಿಗೆ ಸಾರಿ ಅಥವಾ ಬಟ್ಟೆ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನೀವು ಏನಾದ್ರೂ ಮಾಡಿ ಅವರ ಮುಖದಲ್ಲಿ ಮಂದಹಾಸ ಮೂಡಿಸಿ, ಅವರ ಮುಖದಲ್ಲಿ ನಗುವನ್ನ ಮೂಡಿಸಿ, ಅವರ ಮುಖದಲ್ಲಿ ಪ್ರಸನ್ನತೆಯನ್ನ ನೋಡಿ ಬನ್ನಿ. ಇದು ಮಾಡಿದಾಗ ಕೂಡ ಏನಾಗುತ್ತೆ, ನಿಮ್ಮ ಸ್ತ್ರೀ ಶಾಪ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಬಹಳ ಈಸಿ ರೆಮಿಡಿ ಇದೆಲ್ಲ, ಮಾಡ್ಕೊಳ್ಬೇಕಷ್ಟೇ ಅಲ್ವಾ? ಇದೆಲ್ಲ ಕಣ್ಣಿಗೆ ಕಾಣುವಂತ ರೆಮಿಡಿ. ಇಲ್ಲಿ ಗೊತ್ತಾ, ಈಗ ನೀವು ಅದೆಲ್ಲ ಕೊಟ್ಟು ಬಂದ್ರಿ, ಅವರು ಮುಖದಲ್ಲಿ ಒಂದು ಹಾರೈಸಿ ಬಿಟ್ರು ನಿಮ್ಗೆ, ಸರ್ ತುಂಬಾ ಧನ್ಯವಾದ ಸರ್, ನಿಮ್ಗೆ ತುಂಬಾ ಕಷ್ಟಪಡ್ತಾ ಇದ್ವಿ, ದಯವಿಟ್ಟು ಒಂದು ದೇವರಂತೆ ಬಂದು ನಮ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿ ತುಂಬಾ ಧನ್ಯವಾದ. ಇಷ್ಟು ಹೇಳಿದ್ರೇನೆ ಸಾಕು, ಅವ್ರ ಹತ್ರ ಹೇಳಿಸ್ಕೊಳ್ಳುವುದಲ್ಲ, ಅವರಾಗೆ ಹೇಳ್ಬೇಕು. ಅಲ್ಲಿಗೆ ಸ್ತ್ರೀ ಶಾಪ ಮುಗೀತು ಅಂತ ಅರ್ಥ. ಓಕೆ, ಸ್ತ್ರೀ ಶಾಪ ಮುಗೀತು, ಈಗ ಸಮಸ್ಯೆ ಇಲ್ಲ. ಅದೇನು ನೀವು ಪಾಪ ಮಾಡಿದೀರಾ, ಅದು ಕರ್ಮ ಮಾಡಿದೀರಾ, ಮೇ ಬಿ ನಿವಾರಣೆ. ಸೊ ಇದನ್ನ ರಿಪೀಟ್ ರಿಪೀಟೇಬ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮದುವೆಯಾದ ಸ್ತ್ರೀಯರು ಅಂತ ಅಲ್ಲ ಅಂದ್ರೆ ಬೇರೆ ಯಾರಾದ್ರೂ ತುಂಬಾ ಕಷ್ಟಪಡ್ತಾ ಇದ್ದಾರೆ, ತುಂಬಾ ಸಮಸ್ಯೆ ಇದೆ, ಕಣ್ಣೀರು ಹಾಕ್ತಾ ಇದ್ದಾರೆ, ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಸಮಸ್ಯೆಯನ್ನ ಅನುಭವಿಸಿ ಆ ಗಂಡ ಹೆಂಡತಿ ಇಬ್ರು ಕೂಡ ತೊಂದರೆಗೊಳಗಾಗಿದ್ದಾರೆ, ಅಥವಾ ಅವ್ರಿಗೆ ಬೇಕಾಗಿ ಆ ಸ್ತ್ರೀಯ ಸ್ತ್ರೀಗೆ ಬೇಕಾಗಿ ಆರ್ಥಿಕ ಸಹಾಯ ಮಾಡಿ ನೀವು, ಅಥವಾ ಇನ್ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ಸಹಾಯ ಮಾಡಿ. ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ ಆಯ್ತಾ. ಸಹಾಯ ಮಾಡಿ ಮತ್ತೆ ಲವ್ ಲೆಟರ್ ಕೊಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಅದು ಪ್ರಾಬ್ಲಮ್ ಆಗುತ್ತೆ, ಅಥವಾ ಅದೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸಹಾಯ ಮಾಡಿ ಅವ್ರ ಹತ್ರ ನೀವು ಒಳ್ಳೇದನ್ನ ಕೇಳಿಸ್ಕೊಳ್ಳಿ, ಅವರ ಮುಖದಲ್ಲಿ ಮಂದಹಾಸ ಮೂಡಿಸಿ. ಸೊ ಆ ಸ್ತ್ರೀ ಯಾವಾಗ ಪ್ರಸನ್ನ ಚಿತ್ತಳಾಗ್ತಾಳೆ ಎಣಿಸ್ಕೊಳ್ಳಿ, ನಿಮ್ಮ ಜಾತಕದ ಶುಕ್ರ ಪ್ರಸನ್ನ ಚಿತ್ತನಾಗ್ಬಿಟ್ಟ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಅಥವಾ ಇದನ್ನು ರಿಪೀಟ್ ರಿಪೀಟೇಬ್ಲಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಒಂದು ಸಮಾಜ ಸೇವೆ ಮಾಡಿದಂತೂ ಆಯ್ತು, ನಿಮ್ದೊಂದಷ್ಟು ಪುಣ್ಯ ಕೂಡ ಅಲ್ಲಿ ಬರ್ಲಿಕ್ಕೆ ಶುರುವಾಯ್ತು, ನಿಮ್ಮ ಮನೆಯಲ್ಲಿ ಕೂಡ ಶಾಂತಿ ನೆಲೆಸಲಿಕ್ಕೆ ಶುರುವಾಯ್ತು. ಅದೇನು ನಿಮ್ಗೆ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೇಕು ಅದು ಆಗಲ್ಲ, ಓಕೆನಾ? ಶುಕ್ರನಿಂದ ಸಮಸ್ಯೆ ಬಂದು ಎಲ್ಲಿ ಬರುತ್ತೆ? ಫೈನಾನ್ಷಿಯಲಿ ಬರುತ್ತೆ, ಮ್ಯಾರಿಡ್ ಲೈಫಲ್ಲಿ ಬರುತ್ತೆ, ಎಲ್ಲಿ ಬಂದಿರಲಿಲ್ಲ ಅಂದ್ರೂ ಕೂಡ ಕಿಡ್ನಿಗೆ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡ್ತಾನೆ ಶುಕ್ರ, ಓಕೆನಾ? ಶುಕ್ರ ಬಂದು ಫಿಲ್ಟ್ರೇಷನ್, ನಿಮ್ಮ ಕಿಡ್ನಿಯನ್ನು ಫಿಲ್ಟ್ರೇಷನ್ ಮಾಡುವ, ಅದು ಡೈರೆಕ್ಟ್ ಆಗಿ ಪ್ರಾಬ್ಲಮ್ ಆಗುತ್ತೆ. ಸೊ ಅಲ್ಲಿ ಸಮಸ್ಯೆ ಕೂಡ ಕ್ರಿಯೇಟ್ ಆಗುತ್ತೆ. ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ತದೆ. ಅರ್ಥ ಆಯ್ತು ಅಂತ ಹೇಳಿ ಸೊ ಇದೆಲ್ಲ ಪ್ರಾಕ್ಟಿಕಲ್ ಆಗಿರುವಂತ ರೆಮಿಡೀಸ್ ಅಂತ ಹೇಳ್ತೇನೆ. ಇದನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನೋಡಿ. ಸ್ತ್ರೀ ಶಾಪ ಯಾರಿಗೆಲ್ಲ ಉಂಟು ದಯವಿಟ್ಟು ಅವ್ರಿಗೆ ಲೈಫಲ್ಲಿ ತುಂಬಾ ತೊಂದರೆ ಇರ್ತದೆ ಆಯ್ತಾ, ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ. ಪಾಪ ಬಾರಿ ಬಾರಿಗೆ ಹೊಡೆತ ತಿಂದಿರ್ತಾರೆ. ಈಗ ಏನಾಗುತ್ತೆ, ನೀವು ಪಾಪ ಒಂದು ಗೊತ್ತೇ ಇಲ್ಲದೆ ಒಂದು ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರ ಏಜ್ ಸೀರೀಸ್ ಇರ್ಬೋದು, ಆ ಮೂಮೆಂಟ್ ಒಂದು ಪ್ರೀತಿ ಪ್ರೇಮ ಮಾಡ್ತೀರಾ. ಅವಾಗ ಏನಾಗುತ್ತೆ, ಆ ಅಲ್ಲಿ ಏನೋ ಒಂದ್ ಕಡೆ ಪ್ರಾಬ್ಲಮ್ ಆಯ್ತು, ನಿಮ್ಗೆ ದುಃಖ ಆಯ್ತು ಅಂದ್ರೆ ಅಲ್ಲಿ ನಿಮ್ಮ ಲವ್ ಲೈಫ್ ಏನು ಅದು ಕಟ್ ಆಗ್ಲಿಕ್ಕೆ ಶುರು ಆಯ್ತು, ಅಥವಾ ಅವ್ರು ಕೈ ಕೊಟ್ಟು ಹೋದ್ರು, ಅಥವಾ ನೀವೇ ಕೈ ಕೊಟ್ಟು ಬಿಟ್ರಿ ಯಾವುದೋ ಒಂದು ರೂಪದಲ್ಲಿ, ಅಥವಾ ಅವ್ರ ಮನೆಯವರು ಕೂಡ ಶಾಪ ಹಾಕ್ಬಿಟ್ರು. ಅಥವಾ ಇದೆಲ್ಲ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತೆ ಮುಂದೆ ಬಂದಾಗ. ಅದಕ್ಕೆ ಏನಾಗುತ್ತೆ, ಲೈಫಲ್ಲಿ ಒಂದು ಹಲವಾರು ಮಜಲುಗಳಲ್ಲಿ ಅದು ತನ್ನ ತಮ್ಮ ಸಮಸ್ಯೆಯನ್ನ ನಿಮ್ಗೆ ತೋರಿಸ್ಕೊಟ್ಟೇ ಕೊಡುತ್ತೆ. ಅಥವಾ ಈ ಪರಿಸ್ಥಿತಿ ಇರ್ತದೆ. ಅದಕ್ಕೆ ನಾನು ಹೇಳಿದಂತ ಈ ಒಂದು ರೆಮಿಡೀಸ್ ಗಳನ್ನ ಒಂದು ಎರಡು ಮೂರು ರೆಮಿಡೀಸ್ ಹೇಳಿದ್ದೇನೆ, ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಸೊ ಅರ್ಥ ಮಾಡ್ಕೊಳ್ಳಿ, ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿರ್ತದೆ. Life is too easy, keep it easy. Life ತುಂಬಾ ಸುಲಭ, ಅದನ್ನ ಬಹಳ ಸುಲಭವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಅಂತೂ ಖಂಡಿತ ಉಂಟು. ಓಕೆ, ನಿಮ್ಗೆ ಒಂದು ಸಣ್ಣ ಟೆಕ್ನಿಕ್ ಹೇಳಿ ಕೊಡ್ತೇನೆ, ದಯವಿಟ್ಟು ಎಲ್ಲರೂ ಕೂಡ ಫಾಲೋ ಮಾಡಿ ಅಂತ ಹೇಳಿ ನೋಡಿ. ಯಾವಾಗ ನಿಮ್ಮಲ್ಲಿ ತುಂಬಾ ಕೋಪ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮಗೆ ತುಂಬಾ ಕೋಪ ಬರುತ್ತೆ, ಯಾರೇ ಮಾತಾಡಿ ಕೋಪ ಬರುತ್ತೆ, ನಿಮ್ಮಲ್ಲಿ ಅಹಂ ಇದೆ, ದಯವಿಟ್ಟು ಹೇಳ್ತೀನಿ ಅದನ್ನ ಪಕ್ಕದಲ್ಲಿ ಇಡಿ ಅಂತ ಹೇಳ್ತೇನೆ. ದಯವಿಟ್ಟು ಕೋಪ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಕೋಪ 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 ಇದರ ಒಂದು ಔಟ್ಪುಟ್ ಏನಿರ್ತದೆ ನಿಮ್ಗೆ ಮುಂದೆ ಹೋಗಿ ಅದೇನೋ ದೊಡ್ಡ ಸಮಸ್ಯೆ ಆಗ್ಲಿಕ್ಕೆ ಉಂಟು. ಆಪರೇಷನ್ ಆಗುವಂಥದ್ದು, ಆ ನಿಮ್ಗೆ ಬ್ಲಡ್ ರಿಲೇಟೆಡ್ ಸಮಸ್ಯೆ ಬರುವಂಥದ್ದು, ಭೂಮಿ ವಿಚಾರ ಸಮಸ್ಯೆ ಬರುವಂಥದ್ದು, ಕೋರ್ಟ್ ಕಚೇರಿ ಸಮಸ್ಯೆ ಬರುವಂಥದ್ದು, ಇದೆಲ್ಲ ಒಂದು ಇಂಪ್ಯಾಕ್ಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ ಇಂಡಿಕೇಶನ್. ಕೋಪ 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 ಕೋಪ, ಅದರ ಔಟ್ಪುಟ್ ಅದೇ ಆಗಿರ್ತದೆ, ಬೇರೆ ಆಗಿರುವುದಿಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ನೀವು, ಓಕೆನಾ? ಅದೇ ನೀವು ಆ ಕೋಪವನ್ನೆಲ್ಲ ನೋಡಿ, ಒಂದು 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 ವಿಷಯ ಬರುತ್ತೆ ಏನಂದ್ರೆ, ಒಂದು ಒಂದು ಮನೆಯಲ್ಲಿ ಯಾರಿಗೂ ಬುದ್ಧಿ ಹೇಳ್ಬೇಕು, ಆವಾಗ ಕೋಪ ಮಾಡ್ಕೊಂಡ್ರಿ, ಕೆಲಸದವರಿಗೆ ಒಂದು ಸ್ವಲ್ಪ ಕೋಪ ಮಾಡ್ಕೊಂಡ್ರಿ, ಮಕ್ಕಳ ಮೇಲೆ, ಅದೆಲ್ಲ ವಿಷಯ ಬೇರೆ, ಓಕೆನಾ? ಬಟ್ ಯಾವಾಗ ನೋಡಿದ್ರು ಕೂಡ ನಾನೇ, ನನ್ಗೆ ಯಾರು ಹೇಳ್ಬಾರ್ದು ಅಲ್ವಾ, ವಿಪರೀತ ಕೋಪ, ಇದ್ದವರಿಗೆಲ್ಲ ಹೊಡೆಯುವುದು, ಮನೆಯಲ್ಲಿ ಹೊಡೆಯುವುದು, ಹೆಂಡತಿಗೆ ಹೊಡೆಯುವುದು, ಅಥವಾ ಇದೆಲ್ಲ ಒಂದು ಪರಿಸ್ಥಿತಿ ಇದ್ದಾಗ ಏನಾಗುತ್ತೆ, ನಿಮ್ಮಲ್ಲಿ ಆ ಕೋಪ ನಿಮ್ಗೆ ಎಲ್ಲೊಂದ್ ಕಡೆ ಮುಂದೆ ಬರುವಂತಹ ದಿನಗಳು ಅಘಾತಕಾರಿ ಅಂತದ್ದು ಸೂಚನೆ ಕೊಡ್ತಾ ಉಂಟು, ಓಕೆನಾ? ಮುಂದೆ ಬರುವಂತಹ ಫ್ಯೂಚರ್ ಅಘಾತಕಾರಿಯಾಗಿದೆ, ಅಲ್ಲೇನೋ ನಿಮ್ಗೆ ಸಮಸ್ಯೆ ಬರಲಿ, ಅದಕ್ಕೆ ನಿಮ್ಗಿಂತ ಕೋಪ ಈಗ ಕ್ರಿಯೇಟ್ ಆಗ್ತಾ ಉಂಟು. ಅರ್ಥ ಆಯ್ತಾ ನಿಮ್ಗೆ? ಸೊ ಎಷ್ಟು ನೀವು ನಿಮ್ಮ ಕೋಪವನ್ನ ಕಡಿಮೆ ಮಾಡಿ ನೀವು ಮಾಡೋ ಕೆಲಸವನ್ನ ಪ್ರೀತಿಸ್ತೀರಾ, ನೀವು ಮಾಡೋ ಕೆಲಸ ಪ್ರೀತಿಸಿ, ಯಾವುದೋ ಒಂದು ರೂಪದಲ್ಲಿ ಕೆಲಸವನ್ನ ಪ್ರೀತಿಸಿ, ಎಲ್ಲರನ್ನು ಪ್ರೀತಿಸಿ, ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಸಮಾಜ ನೀವು ಕೆಲಸ ಮಾಡ್ತೀರಿ ಇಲ್ಲಿ, ಅಲ್ಲಿ ಬಾಸ್ ನಿಮ್ದು, ಕಾಲೀಗ್ಸ್ ನಿಮ್ದು, ಅವರನ್ನೆಲ್ಲರನ್ನು ಪ್ರೀತಿಸಿ ಎಲ್ಲರ ಜೊತೆಗೆ ಒಂದು ಸ್ನೇಹಮಯವಾದ ಜೀವನವನ್ನ ನೀವು ನಡೆಸಲಿಕ್ಕೆ ಪ್ರಯತ್ನ ಮಾಡಿ. ಆವಾಗ ನೋಡಿ ಏನಾಗುತ್ತೆ, ಫ್ಯೂಚರ್ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಲಕ್ಸುರಿ ಬರ್ಲಿಕ್ಕಿದೆ, ಫ್ಯೂಚರ್ ಅಲ್ಲಿ ಲಕ್ಸುರಿಯನ್ನು ಅನುಭವಿಸ್ತೀರಾ, ಇದು ಅನುಭವಕ್ಕೆ ಬರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾರೆ, ಓಕೆನಾ? ಅದಕ್ಕೆ ಯಾವುದೇ ಒಂದು ವಿಷಯವನ್ನು ತುಂಬಾ ಪ್ರೀತಿಸಿದ್ರಿದೆಯಲ್ಲ, ಈಗ ನೀವು ಭಗವಂತನ ಪ್ರೀತಿಸ್ತೀರಾ, ಸೊ ನೋಡಿ ಅಲ್ಲಿ ಏನಾಗುತ್ತೆ, ಭಗವಂತನ ಪ್ರೀತಿ ನಿಮ್ಗೆ ಬೇರೆ ಯಾರಿಗೂ ಕೂಡ ಒಂದು ತೊಂದರೆ ಕೊಡ್ಬೇಕಂತ ಅನಿಸುವುದೇ ಇಲ್ಲ ಅಲ್ವಾ? ಯಾಕಂದ್ರೆ ನೀವು ಭಗವಂತನ ಪ್ರೀತಿಸ್ತಾ ಇದ್ದೀರಿ ಅಲ್ವಾ, ಅವನ ನಿಯಮ ಏನುಂಟು ಅದನ್ನ ಫಾಲೋ ಮಾಡ್ತಾ ಇದ್ದೀರಿ, ಅವಾಗ ನಿಮ್ಗೆ ಇದೆಲ್ಲ ಬರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ತುಂಬಾ ಕೋಪ ಬರ್ತಾ ಉಂಟು, ದಯವಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳಿ, ಅದನ್ನ ಅದನ್ನ ಎಲ್ಲೊಂದ್ ಕಡೆ ನೀವು ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಮೆಡಿಟೇಷನ್ ಮಾಡಿ, ತುಂಬಾ ಚೆನ್ನಾಗಿರ್ತೀರಾ, ಓಕೆನಾ? ಆನಂತರ ಎಷ್ಟು ಪ್ರೀತಿಯಿಂದ ನೀವು ಹೋಗ್ತೀರಾ, ಯಾವುದನ್ನ ತುಂಬಾನೇ ಪ್ರೀತಿಸ್ತೀರಾ ಅದು ನಿಮ್ಗೆ ಒಲಿದು ಬರುತ್ತೆ, ನಿಮ್ಮ ಪಾಲಿಗೆ ಇರುತ್ತೆ, ಅದರಿಂದ ಹೊಸ ಸೃಷ್ಟಿಯ ಉದ್ಭವ ಆಗುತ್ತೆ, ಅದರಿಂದ ನಿಮ್ಮ ಲೈಫ್ ಲಕ್ಸುರಿಗೆ ಟರ್ನ್ ಆಗುತ್ತೆ. ಇದು ಅರ್ಥ ಮಾಡ್ಕೊಂಡೆ ತುಂಬಾ ಚೆನ್ನಾಗಿರ್ತದೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಿ, ಓಕೆನಾ? ಅರ್ಥ ಆಯ್ತು, ಓಕೆ. ಅದ್ರ ಜೊತೆಗೆ ಒಂದು ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೇನೆ ನಿಮ್ಗೆ. ಭಗವಂತನನ್ನ ಅರಿಬೇಕೀಗ, ಓಕೆನಾ? ಭಗವಂತ ಅರಿಬೇಕಾದ್ರೆ ಆ ಈಗ ನೀವು ಒಂದಷ್ಟು ಬುಕ್ಸ್ಗಳನ್ನು ಓದ್ತೀರಾ, ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಎಲ್ಲ ಓದಿದ್ರೆ ಓಕೆ, ನೋ ಪ್ರಾಬ್ಲಮ್, ಅದೆಲ್ಲ ಓದಿ ಏನು ತೊಂದರೆ ಇಲ್ಲ. ಆನಂತರ ನಾನು ಹೇಳ್ತೇನೆ ಏನಂದ್ರೆ, ಮಿರಾಕಲ್ಸ್ ಅನ್ನ ನೋಡ್ಬೇಕಾ ನಿಮ್ಗೆ, ಅಥವಾ ನಿಮ್ಮ ಬಾಡಿಯನ್ನ ನೋಡ್ಕೊಳ್ಳಿ, ಒಳಗಿಂದ ಇಲ್ಲಿ ತಲೆಯಿಂದ ಇಲ್ಲಿಂದ ಹಿಡಿದು ಕೆಳಗೆ ಕಾಲಿನ ಬುಡದವರೆಗೆ ನಿಮ್ಮ ಬಾಡಿಯನ್ನ ನೀವು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಕಣ್ಣು ಮುಚ್ಚಿಕೊಂಡಾದ್ರೂ ನೋಡ್ಕೊಳ್ಳಿ, ಆ ಬಾಡಿ ಫಂಕ್ಷನಿಂಗ್ ಹೇಗೆ ಆಗ್ತಾ ಉಂಟು, ಇಪ್ಪತ್ನಾಲ್ಕು ಗಂಟೆ ಎದೆ ಬಡಿತ ಹೇಗೆ ಆಗ್ತಾ ಉಂಟು, ವಿದೌಟ್ ಎನಿ ಡಿಸ್ಟರ್ಬೆನ್ಸ್, ಹೇಗೆ ಇಪ್ಪತ್ನಾಲ್ಕು ಗಂಟೆ ಸಾಯುವವರೆಗೂ ಕೂಡ ಎದೆ ಬಡ್ಕೊಳ್ತಾ ಉಂಟು, ಹೇಗೆ ರಕ್ತ ಪಂಪ್ ಆಗ್ತಾ ಉಂಟು, ಪೆಪ್ಸಿ ಕುಡಿದ್ರು ಕೂಡ ಅದು ಹೇಗೆ ರಕ್ತಕ್ಕೆ ಕನ್ವರ್ಟ್ ಆಗುತ್ತೆ, ಇದನ್ನ ನೆನ್ಸ್ಕೊಂಡ್ರೇನೆ ಸಾಕು, ಅವನು ಯಾರು ಅಂತ ಗೊತ್ತಾಗುತ್ತೆ. ಅರ್ಥ ಆಯ್ತು? ಅವನೊಬ್ಬನೇ ಜಾದುಗಾರ, ಅವನೊಬ್ಬನೇ ಮಿರಾಕಲ್ಸ್, ಮಿರಾಕಲ್ ಅನ್ನ ಮಾಡಬಲ್ಲ. ಸೆಕೆಂಡ್ ಸೆಕೆಂಡ್ ಅಲ್ಲಿ ನೀವು ಕಣ್ಣು ಮುಚ್ಚಿ ತೆಗೆಯುದ್ರೊಳಗೆ ಮಿರಾಕಲ್ಸ್ ಅನ್ನ ಸೃಷ್ಟಿ ಮಾಡ್ತಾನೆ ಅವ, ಅವನಿಗೆ ಅಷ್ಟು ತಾಕತ್ತಿದೆ. ಅರ್ಥ ಆಯ್ತಾ? ಅದು ಅವನನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬಾಡಿಯನ್ನು ಅರ್ಥ ಮಾಡ್ಕೊಂಡೇನೆ ಸಾಕು. ಭಲೆ ನಾಳೆ ಪಂಚತತ್ವದಲ್ಲಿ ಲೀನ ಆಗುತ್ತೆ, ಬಟ್ ಅವನೆಲ್ಲ ಹೇಗೆಲ್ಲ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಇದು ಯಾಕೆ ಇಷ್ಟ ಇಷ್ಟರಲ್ಲೇ ಹೀಗೆ ಬೆಂಡ್ ಆಗುತ್ತೆ, ಇಲ್ಲಿಂದ ಹೀಗೆ ಬೆಂಡ್ ಆಗುತ್ತೆ, ಇಲ್ಲಿಂದ ಹೀಗೆ ಬೆಂಡ್, ಏ ಏನ್ ಮೆಕಾನಿಸಮ್ ಕೊಟ್ಟಿದ್ದಾನಪ್ಪ, ಇಲ್ಲಿಂದ ಹೀಗೆ ಬೆಂಡ್ ಆಗುತ್ತೆ, ಯಾಕೆ ಹಾಗೆ? ಈ ತಮ್ಮಿಲ್ಲದೆ ನೀವು ಯಾವುದೇ ಕೆಲಸ ಮಾಡ್ಲಿಕ್ಕಿಲ್ಲ, ಆ ಪರಿಸ್ಥಿತಿ ಉಂಟು ಈ ತಮ್ಮ ತಮ್ಮಲ್ಲಿ, ರೈಟ್ ತಾನೆ? ಓಕೆನಾ? ಅರ್ಥ ಆಗುತ್ತಾ ನಿಮ್ಗೆ? ಸೊ ಇದನ್ನೆಲ್ಲ ಕಲ್ತಾಗ ಏನಾಗುತ್ತೆ, ನಿಮ್ಗೆ ಬೇರೆ ಯಾವ್ದು ಕೂಡ ಬೇಕಾಗಿಲ್ಲ. ನಿಮ್ಗೆ ಗೊತ್ತಾಯ್ತು ಭಗವಂತ ಏನು ಅಂತ, ನಿಮ್ಗೆ ಗೊತ್ತಾಯ್ತು ಪ್ರಕೃತಿ ಏನು ಅಂತ, ನಿಮ್ಗೆ ಗೊತ್ತಾಯ್ತು ಅವನು ಏನ್ ಮಿರಾಕಲ್ಸ್ ಅಂತ. ಸೊ ಯಾರು ಇದನ್ನ ಅರ್ಥ ಮಾಡ್ಕೊಳ್ತಾರೆ, ನಾನು ಹೇಳಿದ ಲೈಫ್ ಬಹಳ ಈಸಿ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಾಯ್ತು ಈಗ ಅವನ ಮಿರಾಕಲ್ ಏನುಂಟು ಅಲ್ಲಿ, ರೈಟ್ ತಾನೆ? ಇನ್ನೊಂದು ವಿಷಯ ಹೇಳ್ಕೊಡ್ತೇನೆ, ಕೇಳಿಸ್ಕೊಳ್ಳಿ. ಏನು ಗೊತ್ತಾ, ಈಗ ಆ ನಮ್ಗೆ ಬೆವರು ಬರುತ್ತೆ ಗೊತ್ತಾ, ನಿಮ್ಗೆ ಬೆವರು ಬರುತ್ತೆ, ಓಕೆನಾ? ಈ ಬೆವರು ಬಂದಾಗ ಏನಾಗುತ್ತೆ, ತುಂಬಾ ಬೆವರ್ತೀರ, ನಾನು ಕೂಡ ಹೀಗೆ ಒರೆಸ್ಕೊಳ್ತಾ ಇದ್ದೇನೆ, ಬೆವರು ಬರ್ತಾ ಇರ್ತಾರೆ, ರೈಟ್ ತಾನೆ? ಹಾಗಾದ್ರೆ ನಿಮ್ಮ ನಿಮ್ಮ ಚರ್ಮದಲ್ಲಿ ಸಣ್ಣ ಸಣ್ಣ ರಂಧ್ರ ಇದೆ ಅಂತ ಕನ್ಫರ್ಮ್ ಆಯ್ತು ಈಗ, ಓಕೆನಾ? ಯಾಕಂದ್ರೆ ಬೆವರು ಬರ್ತಾ ಉಂಟು, ಸಣ್ಣ ಸಣ್ಣ ರಂಧ್ರ ಇರ್ಬೇಕೀಗ, ಇಲ್ಲಾಂದ್ರೆ ಆಗುದಿಲ್ಲ, ವಾಲ್ ಅಲ್ಲಿ ರಂಧ್ರ ಇದೆ, ಅದಕ್ಕೋಸ್ಕರ ಬೆವರು ಬರ್ತದೆ ಇಡೀ ಮೈಯಲ್ಲಿ, ಓಕೆನಾ? ರೈಟ್, ಓಕೆ. ಅದೇ ನೀವು ಸ್ನಾನ ಮಾಡ್ತೀರಿ, ಈಗ ಸ್ನಾನ ಮಾಡಿದಾಗ, ಸ್ನಾನ ಮಾಡ್ತೀರಲ್ವಾ, ಸ್ನಾನ ಮಾಡಿದಾಗ ನೀರು ನಿಮ್ಮ ಮೈಯೊಳಗೆ ಹೋಗುದಿಲ್ಲಲ್ವಾ? ದೇಹದೊಳಗೆ ಹೋಗುತ್ತಾ ನೀರು? ಇಲ್ಲ ತಾನೇ? ಹಾಗಾದ್ರೆ ಯಾರಲ್ಲಿ ವಾಲ್ವ್ ಕ್ರಿಯೇಟ್ ಮಾಡಿದ್ದೀಗ? ಅಷ್ಟು ಸೂಕ್ಷ್ಮ ರೀತಿಯಲ್ಲಿ ಅಷ್ಟು ಕುಸುರಿ ಕೆಲಸ ಯಾರು ಮಾಡಿದ್ದಲ್ಲಿ? ಬೆವರು ಬರುವಾಗ ಅದು ಓಪನ್ ಆಗಿರುತ್ತೆ, ಬಟ್ ನೀವು ಸ್ನಾನ ಮಾಡೋದು ಮುಚ್ಚೋಗಿತ್ತೆ, ಯಾಕಂದ್ರೆ ನಿಮ್ಮ ಶರೀರದೊಳಗೆ ನೀರೇ ಹೋಗಲ್ಲ. ಅದು ಯಾರು ಮಾಡಿದ್ದು ಮಿರಾಕಲ್? ನೆನ್ಸ್ಕೊಳ್ಳಿಕ್ಕೆ ಆಗುತ್ತಾ ನಿಮ್ಗೆ? ಆಶ್ಚರ್ಯ ಆಗುದಿಲ್ವಾ? ಮಿರಾಕಲ್ ಅಂತ ಅನ್ಸುದಿಲ್ವಾ? ಅದು ಹೇಗೆ ಸಾಧ್ಯ? ಇಷ್ಟವರೆಗೆ ನಮ್ಮ ವಿಜ್ಞಾನ ಯಾವುದೂ ಇರಲಿ, ಟೆಕ್ನಾಲಜಿ, ಒಂದೇ ಒಂದು ತೊಟ್ಟು ಬ್ಲಡ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗ್ಲಿಲ್ಲ ಕೃತಕ ರೀತಿಯಲ್ಲಿ. ಅರ್ಥ ಆಯ್ತು? ಅದು ನಮ್ಮ ದೇಹದಿಂದಲೇ ಹೋಗ್ಬೇಕು. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಮತ್ತು ನಾನು ಯಾಕೆ ಇದನ್ನು ಹೇಳಿದೆ ಅಂದ್ರೆ, ಸೊ ಭಗವಂತನನ್ನು ಅರ್ಥ ಮಾಡ್ಕೊಳ್ಳುವ ಒಂದು ರೀತಿ ಇದು, ಬೇರೆ ರೀತಿಯಲ್ಲಿ ಕೂಡ ಅರ್ಥ ಮಾಡ್ಕೊಳ್ಳಿ ಒಂದು ರೀತಿ ಇದೆ. ಯಾಕಂದ್ರೆ ಮಿರಾಕಲ್ಸ್ ನಮ್ಮಲ್ಲಿನೇ ಇದೆ, ನಾವು ಅದನ್ನು ನೋಡ್ತಾನೆ ಇಲ್ಲ. ಅಥವಾ ಇದು ಪರಿಸ್ಥಿತಿ ಒಮ್ಮೆ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ, ಆವಾಗ ಅವನು ಏನು ಅಂತ ಅರ್ಥ ಆಗುತ್ತೆ ನಿಮ್ಗೆ. ಆವಾಗ ನಿಮ್ಮ ಲೈಫಿನ ಒಂದಷ್ಟು ಕಷ್ಟನೂ ದೂರ ಆಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ, ಏ ಅವನು ಮನಸ್ಸು ಮಾಡಿದ್ರೆ ನನ್ನ ಕಷ್ಟ ನಾಳೆನೇ ದೂರ ಆಗ್ಬೋದಪ್ಪ, ಏನು ಸಮಸ್ಯೆ ಇಲ್ಲ, ಅಥವಾ ಅದು ಮಾಡಿಯೇ ಮಾಡ್ತಾನೆ. ಓಕೆನಾ? ಅರ್ಥ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರ್ತದೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ನಾವು ಜ್ಯೋತಿಷ ಕ್ಲಾಸನ್ನು ಆಲ್ರೆಡಿ ಆರಂಭ ಮಾಡಿದ್ದೇವೆ. ಯಾರಿಗೆಲ್ಲ ಜ್ಯೋತಿಷ ಕ್ಲಾಸ್ಗೆ ಬಂದು ಕಲ್ತ್ಕೊಳ್ಳಿಕ್ಕಿದೆ ಬೇಸಿಕ್ ಟು ಅಡ್ವಾನ್ಸ್, ದಯವಿಟ್ಟು ಬಂದು ಸೇರ್ಕೊಳ್ಳಿ ಅಂತ ಹೇಳಿದ್ರೆ ಬಹಳ ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಆ ಸ್ಕಿಪ್ ಮಾಡದೆ ಇದುವರೆಗೆ ನೋಡಿದಂಥ ಎಲ್ಲ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸಿದ್ದೇನೆ. ಎಲ್ಲರಿಗೂ ನಮಸ್ತೆ, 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 ಬಾಯ್.